ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, Happy online media YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾನು ಇರ್ತಕ್ಕಂಥ ಸ್ಥಳ ಯಾವುದಪ್ಪ ಅಂತ ಹೇಳಿದ್ರೆ ಬರ ಚುಕ್ಕಿ. ತುಂಬ ಅದ್ಭುತವಾಗಿದೆ ಸ್ನೇಹಿತರೆ. ಇಲ್ಲಿ ಬಂದು ನಾವು ಏನಾದ್ರೂ ಈ ಸ್ಥಳಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರೆ ನಿಜವಾಗ್ಲೂ ನಾವು ಖಂಡಿತವಾಗಿ ಕಳೆದೋಗ್ಬಿಡ್ತೀವಿ. ಆ ರೀತಿ ಇರ್ತಕ್ಕಂಥ ಒಂದು ಸ್ಥಳ. ನಮ್ಮ ಈಗ ನಮ್ಗೇನಿದೆ ಈ ಪರಿಸರ ಪ್ರಕೃತಿ ಜೊತೆಗೆ ಬೆರೆತೋಗ್ಬಿಡ್ತೀವಿ. ನಮ್ಮನ್ನ ನಾವೇ ಎಲ್ಲಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ, ಆ ರೀತಿ ಇರ್ತಕ್ಕಂಥ ಒಂದು ಸ್ಥಳ. ಈ ನೀರು ಯಾವ ರೀತಿ ಕಾಣಿಸ್ತಾ ಇದೆಯಪ್ಪ ಅಂತ ಹೇಳಿದ್ರೆ ಖಂಡಿತವಾಗಿ ಇದು ನೀರಲ್ಲ, ಒಂದು ರೀತಿ ಹಾಲಿನ ರೀತಿಯಲ್ಲಿ ಕಾಣಿಸುವಂತಹ ಒಂದು ಅದ್ಭುತವಾದ ಜಲಪಾತ. ಖಂಡಿತ ಖುಷಿಯಾಗುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಯಾವ್ದಾದ್ರು ಒಂದು ಕೊರತೆ ಇರುತ್ತೆ, ಯಾವ್ದಾದ್ರು ಒಂದು ನೋವಿರುತ್ತೆ. ಆದರೆ ಈ ಸ್ಥಳಕ್ಕೆ ಬಂದು ಕೇವಲ ಐದರಿಂದ ಹತ್ತು ನಿಮಿಷ ಕುತ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ಈ ಒಂದು ಸ್ಥಳದಲ್ಲಿ ನಿಮ್ಮನ್ನೆಲ್ಲ ಅದನ್ನ ಆಚೆ ತಳ್ಳಿಬಿಟ್ಟು ಒಂದು ಒಳ್ಳೆ ರಿಫ್ರೆಶ್ಮೆಂಟ್ ಸಿಗುತ್ತೆ, ಒಂದು ಒಳ್ಳೆ ಮೈಂಡು ಮನಸ್ಸಿಗೆ ಮನಸ್ಸಿಗೆ ಖುಷಿ ಕೊಡುವಂತಹ ಒಂದು ಸ್ಥಳ ಅಂತ ಹೇಳ್ಬೋದು. ತುಂಬಾನೇ ವಿಶೇಷವಾಗಿದೆ, ತುಂಬಾ ಅದ್ಭುತವಾಗಿದೆ. ಇಲ್ಲಿ ಬನ್ನಿ ಸ್ನೇಹಿತರೆ, ಬಂದು ಈ ಸ- ಪ್ರಕೃತಿ ಜೊತೆಗೆ ಬೆರೆತರೆ ಖಂಡಿತವಾಗೂ ನಾವು ಹುಟ್ಟಿದ್ದಕ್ಕೂ ಈ ಭೂಮಿಯಲ್ಲಿ ಇದ್ದಕ್ಕೂ ಸಾರ್ಥಕತೆ ಆಗತ್ತೆ. ಖಂಡಿತವಾಗೂ ಪ್ರಕೃತಿ ನಮಿಗೋಸ್ಕರ ಇದೆ ಅಂತಲ್ಲ, ಪ್ರಕೃತಿಗೋಸ್ಕರ ನಾವಿರ್ಬೇಕಾಗುತ್ತೆ. ಯಾಕಂದ್ರೆ ಪ್ರಕೃತಿ ತುಂಬಾ ಕೊಟ್ಟಿದೆ, ಯಥೇಚ್ಛ ಕೊಟ್ಟಿದೆ. ಎಷ್ಟೆಲ್ಲ ಕೊಟ್ಟಿದೆ ಅಂತ ಹೇಳಿದ್ರೆ ನಾವು ಅದನ್ನ ವರ್ಣನೆ ಮಾಡೋಕ್ಕೂ ಆಗಲ್ಲ. ಆ ಆ ಒಂದು ಖುಷಿ ಸಂತೋಷಕ್ಕೆ, ಆ ಒಂದು ಕೃತಜ್ಞತೆಗೋಸ್ಕರ ಪ್ರಕೃತಿ ಜೊತೆಗೆ ನಾವೆಲ್ಲರೂ ಇರ್ಬೇಕಂತ ನನ್ನ ಬಯಕೆ. ಹಾಗಾಗಿ ಯಾರೇ ಈ ತರ ಪ್ರವಾಸ ಸ್ಥಳಕ್ಕೆ ಬಂದ್ರು ನಿಮ್ಗೆ ಖುಷಿ ಸಂತೋಷ ಖಂಡಿತ ಪ್ರಕೃತಿ ಕೊಟ್ಟೆ ಕೊಡುತ್ತೆ. ಆದ್ರೆ ನಾನು ಹೇಳೋದು ಒಂದೇ ಒಂದು ಏನಪ್ಪ ಅಂತ ಹೇಳಿದ್ರೆ, ಯಾರೇ ಬಂದ್ರು ತಿಂಡಿ ತಿನಿಸುಗಳು, ಪೇಪರು, ವಾಟರ್ ಬಾಟಲ್ಗಳು ಅದು ಇದು ಅಂತ ಬಂದ್ಬಿಟ್ಟು ಪ್ರಕೃತಿನ ಹಾಳು ಮಾಡೋ ಪ್ರಯತ್ನ ಖಂಡಿತ ಮಾಡಕ್ ಹೋಗ್ಬೇಡಿ. ನಿಮಗೆ ಸಾಧ್ಯವಾದ್ರೆ ಒಂದು ಸಸಿ ನೆಡಿ, ನಿಮ್ಮ ಮನೆ ಹತ್ರ ಆದ್ರೂ ನೆಡಿ, ಇಲ್ಲ ನಿಮ್ಮ ಹತ್ರ ಸುತ್ತ ಸುತ್ತಮುತ್ತ ಇರ್ತಕ್ಕಂಥ ಯಾವ್ದಾದ್ರು ಒಂದು ಪಾರ್ಕಲ್ಲಿ ಒಂದು ತಿಂಗ್ಳಿಗೊಂದು ಸಸಿ ಆದ್ರೂ ನೆಡೋದ್ರ ಮುಖಾಂತರ ಪ್ರಕೃತಿಗೆ ನಮ್ಮ ಕೊಡುಗೆ ಖಂಡಿತ ಬೇಕಾಗಿದೆ. ಪ್ರಕೃತಿ ಯಥೇಚ್ಛ ಕೊಟ್ಬಿಟ್ಟಿದೆ ನಮಗೆ, ಆದ್ರೆ ನಾವು ಏನೋ ಶೂನ್ಯ, ನಾವೇನು ಕೊಡ್ತಾ ಇಲ್ಲ, ಏನು ಕೊಡಕ್ಕಾಗ್ತಾ ಇಲ್ಲ. ಸಾಧ್ಯವಾದಷ್ಟು ನಮ್ಮ ಕೈಲಿ ಎಷ್ಟಾಗುತ್ತಷ್ಟು ಇಲ್ಲಿ ಬಂದಿರೋ ಸಂದರ್ಭದಲ್ಲಿ ಯಾವುದೇ ರೀತಿಯ ಒಂದು ಕೆಟ್ಟ ಕೆಲಸಗಳು ಮಾಡ್ದೇನೆ, ಇಲ್ಲಿ ಯಾವುದೇ ರೀತಿಯ ವೇಸ್ಟ್ ವೇಸ್ಟ್ ಕವರ್ ಆಗಿರ್ಬೋದು, ವೇಸ್ಟ್ ಬಾಟ್ಲುಗಳಾಗಿರ್ಬೋದು, ವಾಟರ್ ಬಾಟ್ಲುಗಳು ಅದು ಇದು ಏನೋ ಅಂತ ಇರುತ್ತಲ್ವ, ಆ ರೀತಿ ಏನು ಮಾಡಿದ್ರೆ ಸ್ವಚ್ಛತೆ ಕಾಪಾಡೋದ್ರ ಮುಖಾಂತರ ಪ್ರಕೃತಿಗೆ ಕೊಡುವಂಥ ನಾವೊಂದು ಪ್ರೀತಿ, ಗೌರವ, ಅಭಿಮಾನ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ತುಂಬಾನೇ ಅದ್ಭುತವಾಗಿದೆ ಸ್ನೇಹಿತರೆ, ಬರ ಚುಕ್ಕಿ ಗಗನ ಚುಕ್ಕಿ ನಿಜವಾಗಲೂ ಯಾವುದೇ ಪದಗಳು ವರ್ಣನೆ ಮಾಡೋಕ್ಕೂ ಸಿಗಲ್ಲ. ಆ ರೀತಿಯ ಅದ್ಭುತವಾಗಿರ್ತಕ್ಕಂಥ ಸ್ಥಳ ಬರ ಚುಕ್ಕಿ. ತಪ್ಪದೆ ಬನ್ನಿ. Thank you.
ಸ್ನೇಹಿತರೆ, ಈಗ ಯಾವ ಸ್ಥಳದಲ್ಲಿ ಇದ್ದೇನೆ ಅಂತ ಹೇಳಿದ್ರೆ ಬರ ಚುಕ್ಕಿ ಜಲಪಾತ. ಇಲ್ಲಿರ್ತಕ್ಕಂಥ ಅಂಗಡಿಗಳು ನೋಡಿ, ಜಾತ್ರೆ ಜಾತ್ರೆ ಥರ ಇರುತ್ತೆ. ಇಲ್ಲಿ ತುಂಬಾ ಫೇಮಸ್ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ತುಂಬಾ ಫೇಮಸ್ ಚುರುಮುರಿ. ಇಲ್ಲಿ ಬಂದ್ಮೇಲೆ ಚುರುಮುರಿ ತಿಂದ ಹೋದ್ರೆ ಸಮಾಧಾನ ಆಗಲ್ಲ. ನೋಡಿ ಸ್ನೇಹಿತರೆ, ಅಣ್ಣವ್ರು ಇಲ್ಲಿ ಚುರುಮುರಿ ಹಾಕ್ತಾ ಇದ್ದಾರೆ. ಹಾ, ರೆಡಿ. ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. Happy online media YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈಗ ನಾನು ಇರ್ತಕ್ಕಂಥ ಒಂದು ಸ್ಥಳ ಬಹುಶಃ ನಿಮಗೆ ತಮ್ನೈಲಲ್ಲಿ ಗೊತ್ತಾಗಿದೆ. ಯಾಕಂದರೆ ತಮ್ನೈಲಲ್ಲಿ ನಾವು ಮೆನ್ಷನ್ ಮಾಡಲೇಬೇಕು. ಅದು ಆದಮೇಲೂ ಹೇಳ್ಬೇಕಾದ ನಮ್ಮ ಕರ್ತವ್ಯ. ಬರ ಚುಕ್ಕಿ, ಗಗನ ಚುಕ್ಕಿ ಆಯಿತು, ಈಗ ಬರ ಚುಕ್ಕಿ ಪ್ರದೇಶದಲ್ಲಿದ್ದೀವಿ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇಲ್ಲಿ ನಾನು ಕಂಪ್ಲೀಟ್ ಸಂಪೂರ್ಣವಾದ ಇತಿಹಾಸ ಈಗ ನಾನು ಇಲ್ಲಿ ಹಾಕಿರ್ತಕ್ಕಂಥ ಒಂದು ನೋಟಿಸ್ ಬೋರ್ಡ್ ತೋರಿಸಿದ್ದೀನಿ ನೋಡಿ. ಹಾಗೇನೆ ಇದು ಸ್ವಲ್ಪ ಮುಂದೆ ಹೋಗ್ಬಿಟ್ರೆ ಬೋರ್ಗರಿಯುವಂತಹ ಒಂದು ಜಲಪಾತ, ಬೆಟ್ಟ ಬಂಡೆಗಳ ಮಧ್ಯೆ ತುಂಬ ದಟ್ಟವಾಗಿ ನೀರು ಹರಿತಾ ಇದೆ. ಬಹುಶಃ ಇದು ಅಕ್ಟೋಬರ್ ಸೆಪ್ಟೆಂಬರ್ ಎಂಟು ಆಗಿರೋದ್ರಿಂದ ಆಲ್ರೆಡಿ ಸ್ವಲ್ಪ ನೀರು ಕಮ್ಮಿ ಆಗಿದೆ. ಅದೇ ಜೂನ್, ಜುಲೈ, ಆಗಸ್ಟ್ ಬಂದಿದ್ರೆ ತುಂಬ ಯಥೇಚ್ಛವಾದ ನೀರು ಇರುತ್ತೆ, ಇದು ನೀರು ಇರ್ತಾ ಇತ್ತು ಅಂತ ಇಲ್ಲಿರ್ತಕ್ಕಂಥ ಮಾಹಿತಿ. ಆದರೂ ಈಗ ಬಂದಿದ್ದೀವಿ ದಸರಾ ಒಂದು ಹಾಲಿಡೇ ಒಂದು ಪ್ರಯುಕ್ತ ಈ ಒಂದು ಸುತ್ತಮುತ್ತಲ ಪ್ರದೇಶಕ್ಕೆ ಭೇಟಿ ಕೊಡಬೇಕು ಕೊಡಬೇಕಾಗಿತ್ತು, ಹಾಗಾಗಿ ಬಂದಿದ್ದೀವಿ. ಸೊ ಆದ್ರೂ ಒಂದು ಒಳ್ಳೆ ಅದ್ಭುತವಾದ ಖುಷಿ ಸಂತೋಷ ಸಿಗ್ತಾ ಇದೆ. ಬನ್ನಿ ನೋಡೋಣ. ಸೊ ಈಗ ಇಲ್ಲಿಂದ ಹೋದರೆ ಸ್ವಲ್ಪ ಕೆಳಗಡೆ ಹೋಗ್ಬೇಕು. ತುಂಬಾ ಎಲ್ಲದರಲ್ಲೂ ನೀರು ಹಾಲಿನಂತಹ ಹಾಲಿನ ರೀತಿಯಲ್ಲಿ ಕಾಣಿಸುವಂತಹ ಜಲಪಾತ ಅಂತಲೇ ಹೇಳ್ಬೋದು. ಇದು ನೀರಿನ ಜಲಪಾತ ಅನ್ನೋದಕ್ಕಿಂತ ಹಾಲಿನ ಜಲಪಾತ ಅಂತ ಹೇಳಿದ್ರೆ ತುಂಬ ಒಳ್ಳೇದು ಅನ್ಸುತ್ತೆ. ಬನ್ನಿ ನೋಡೋಣ, ತೋರಿಸ್ತೀನಿ.
Everything else is blur, only the water. No, is it? No, ma, I have the. You will also have. In the normal camera, you have this mode.
ಸ್ನೇಹಿತರೆ, ನೋಡಿದ್ರಲ್ವಾ ಭರಚುಕ್ಕಿ ಜಲಪಾತ? ಗಗನ ಚುಕ್ಕಿಗಿನ ಭರಚುಕ್ಕಿ ಯಾವುದು ಅದ್ಭುತ, ಯಾವುದು ಅತ್ಯದ್ಭುತ ಅಂತಲೇ ಗೊತ್ತಾಗಲ್ಲ. ಆ ರೀತಿ ಇರ್ತಕ್ಕಂಥ ಒಂದು ಒಳ್ಳೆಯ ಸುಂದರವಾದ ಜಲಪಾತ ಅಂತ ಹೇಳಿದ್ರೆ ಗಗನಚುಕ್ಕಿ ಮತ್ತು ಭರಚುಕ್ಕಿ ಜಲಪಾತ. ಸೊ ನಿಜವಾಗ್ಲೂ ಕರ್ನಾಟಕದಲ್ಲಿ ಹುಟ್ಟಿದ ಮೇಲೆ, ಕರ್ನಾಟಕದಲ್ಲಿ ಹುಟ್ಟಿದೀವಿ ಅಂದಮೇಲೆ ಇಂಥ ಅದ್ಭುತವಾದ ಸ್ಥಳಗಳನ್ನ ನೋಡಿಲ್ಲ ಅಂದರೆ ನಿಜವಾಗ್ಲೂ ಅದು ನಮಗೆ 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 ನಾಚಿಕೆ ಆಗುತ್ತೆ, ನಮಗೆ ಒಂದು ರೀತಿ ಮುಜುಗರ ಆಗುತ್ತೆ, ಆ ರೀತಿ ಅಂತ ಹೇಳ್ಬೋದು. ಹಾಗಾಗಿ ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ ತುಂಬಾ ಅತ್ಯದ್ಭುತವಾದ ಸ್ಥಳಗಳಿದ್ದಾವೆ. ಹಾಗಾಗಿ ಗಗನಚುಕ್ಕಿ, ಭರಚುಕ್ಕಿ ತಪ್ಪದೇ ಭೇಟಿ ಕೊಡಿ. ಅದು ಮಳೆಗಾಲದಲ್ಲಿ ಭೇಟಿ ಕೊಟ್ಟರೆ ಇನ್ನೂ ಅದ್ಭುತವಾಗಿರುತ್ತೆ, ತುಂಬ ರೋಮಾಂಚನವಾಗಿರುತ್ತೆ. ಬನ್ನಿ, ಇನ್ನೂ ತುಂಬ ಹತ್ತಿರದಿಂದ ವಿಡಿಯೋ ಮಾಡ್ತೀನಿ, ನೋಡ ನೋಡಿ ಕಣ್ ತುಂಬ್ಕೊಳ್ಳಿ. ಒಂದು ಒಳ್ಳೆಯ ಅದ್ಭುತವಾದ ಸ್ಥಳಗಳು, ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರವಾಸಿಗರ ತಾಣ ಗಗನಚುಕ್ಕಿ, ಭರಚುಕ್ಕಿ. ಇದು ನಾನು ತೋರಿಸ್ತಿರೋದು ಭರಚುಕ್ಕಿ. ತುಂಬಾ ದೊಡ್ಡ ದೊಡ್ಡ ಬಂಡೆಗಳ ಗ್ಯಾಪ್ಗಳಲ್ಲಿ ಬಂಡೆಗಳ ಮೇಲೆ ನೀರು ದಟ್ಟವಾಗಿ ಹರಿತಾ ಇದೆ. ಇದು ನೀರು ಅನ್ನೋದಕ್ಕಿಂತ ಹಾಲು ಅಂತಲೇ ಹೇಳ್ಬೋದು. ನಮ್ಮ ಕಣ್ಣಿಗೆ ಖಂಡಿತ ನೀರಂತ ಕಾಣಿಸ್ತಾ ಇಲ್ಲ, ಹಾಲು ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಒಮ್ಮೆ ಭೇಟಿ ಕೊಡಿ Barachukki. Happy online media YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೇ ಈ ಒಂದು ಪ- ಅದ್ಭುತವಾದ ಸ್ಥಳಕ್ಕೆ ಭೇಟಿ ಕೊಡಿ. ಬನ್ನಿ ನೋಡೋಣ, ಇನ್ನೂ ಒಳ್ಳೆ ಅದ್ಭುತವಾದ ವಿಡಿಯೋಸ್ ಇದಾವೆ.
Swani
photo ತೆಗಿಲ್ಲ.
ನಮ್ದ
ಓಕೆ, ನೋಡೋದ್ರಲ್ಲ ಬರ ಚುಕ್ಕಿ ಜಲಪಾತ. ತುಂಬ ಜನ ದಸರಾ ರಜೆ ಇರೋದ್ರಿಂದ ಹೆಚ್ಚು ಜನ ಬಂದ್ಬಿಟ್ಟಿದ್ದಾರೆ. ಓಕೆ, ಬನ್ನಿ, ಒಮ್ಮೆ ಭೇಟಿ ಕೊಡಿ ಬರ ಚುಕ್ಕಿ ಜಲಪಾತ. Happy online media like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಖಂಡಿತ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you, ಧನ್ಯವಾದಗಳು.
Rama.